ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel and welcome to quiz time also. ಸ್ನೇಹಿತರೆ, ಕನ್ನಡ ಜನರಲ್ quiz ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಿಮಗೇನಾದರೂ ಆನ್ಸರ್ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಬೋದು. ಬನ್ನಿ, ಮೊದಲನೇ ಪ್ರಶ್ನೆ ನೋಡೋಣ. ಈ ಕೆಳಗಿನ ಯಾವ ಸಂಶೋಧನೆ ಮಹಿಳೆಯರು ಮೊಟ್ಟ ಮೊದಲ ಬಾರಿಗೆ ಕಚೇರಿಗಳನ್ನು ಪ್ರವೇಶಿಸಲು ಅವಕಾಶ ಮಾಡಿಕೊಟ್ಟಿತ್ತು? 1 ಟೈಪ್ರೈಟರ್, 2 ಹೊಲಿಗೆ ಯಂತ್ರ, 3 ಕಂಪ್ಯೂಟರ್, 4 ಟೆಲಿಫೋನ್. ಈ ನಾಲ್ಕರಲ್ಲಿ ಯಾವ ಸಂಶೋಧನೆ ಮಹಿಳೆಯರನ್ನು ಕಚೇರಿಗಳಿಗೆ ಬರುವಂತೆ ಮಾಡಿಕೊಟ್ಟಿತು? ಸರಿಯಾದ ಉತ್ತರವನ್ನು ನೋಡೋಣ. ಸರಿಯಾದ ಉತ್ತರ ಸ್ನೇಹಿತರೆ ಟೈಪ್ರೈಟರ್. ಟೈಪ್ರೈಟರಿಂದ ಮಹಿಳೆಯರು ಕಚೇರಿಗಳತ್ತ ಬರುವಂತಾಯಿತು. ಬನ್ನಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಕಟ್ಟಡಗಳಿಗೆ ಬಳಸುವ ಸಿಮೆಂಟ್ ಇದು ಯಾರ ಸಂಶೋಧನೆಯಾಗಿದೆ? ಅಂದರೆ ನಾವು ಸಿಮೆಂಟ್ ಬಳಸ್ತೀವಲ್ಲ, ಆ ಸಿಮೆಂಟು ಯಾರ ಸಂಶೋಧನೆಯಾಗಿದೆ ಅನ್ನೋ ಪ್ರಶ್ನೆ. 1 Charles Bell, WHF Talbot, Elisha Otis, Joseph Aspdin. ಈ ನಾಲ್ಕರಲ್ಲಿ ಯಾರು ಸಿಮೆಂಟನ್ನು ಸಂಶೋಧನೆ ಮಾಡಿದವರು ಎಂಬುದು ಪ್ರಶ್ನೆ. ಬನ್ನಿ, ಸರಿಯಾದ ಉತ್ತರವನ್ನು ನೋಡೋಣ. ಸ್ನೇಹಿತರೆ, ಸರಿಯಾದ ಉತ್ತರ ಜೋಸೆಫ್ ಆಸ್ಡಿನ್. ಇವರು ಸಿಮೆಂಟನ್ನು ಸಂಶೋಧನೆ ಮಾಡಿದಂಥ ವಿಜ್ಞಾನಿಯಾಗಿದ್ದಾರೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಯಾವ ಸಂಶೋಧನೆಯು ಎಲ್ಲ ಎಲೆಕ್ಟ್ರಾನಿಕ್ ಉಪಕರಣಗಳ ಗಾತ್ರವನ್ನು ಗಮನಾರ್ಹವಾಗಿ ಕುಗ್ಗಿಸಿದೆ? ಅಂದರೆ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಚಿಕ್ಕದನ್ನಾಗಿ ಮಾಡಿದೆ ಅಂತ ಪ್ರಶ್ನೆ. ಯಾವ ಸಂಶೋಧನೆ ಅಂತ ಬನ್ನಿ. ಯಾವ ಸಂಶೋಧನೆ ಅಂದರೆ ವೆಲ್ಟಾ ಅನ್ನೋ ಸಂಶೋಧನೆ, ಟ್ರಾನ್ಸ್ಟರ, ಚಿಪ್ ಅಥವಾ ಬಿಲ್ಲೆ, ಡಯೋಡ್. ಈ ನಾಲ್ಕರಲ್ಲಿ ಯಾವುದು ಎಲೆಕ್ಟ್ರಾನಿಕ್ ಉಪಕರಣಗಳ ಗಾತ್ರವನ್ನು ಗಮನಾರ್ಹವಾಗಿ ತಗ್ಗಿಸಿದೆ ಅಂತ. ಬನ್ನಿ, ಸರಿಯಾದ ಉತ್ತರವನ್ನು ನೋಡೋಣ. ಸ್ನೇಹಿತರೆ, ಸರಿಯಾದ ಉತ್ತರ ಚಿಪ್ ಅಥವಾ ಬಿಲ್ಲೆ. ಚಿಪ್ ಅನ್ನೋದೇನಿದೆ ಅದರಿಂದ ಎಲೆಕ್ಟ್ರಾನಿಕ್ ಉಪಕರಣಗಳು ಗಾತ್ರ ತುಂಬ ಚಿಕ್ಕದಾಗಿದೆ ಅಂತ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ವಿಜ್ಞಾನ ದಿನವನ್ನು ಯಾವ ವಿಜ್ಞಾನಿಯ ಖ್ಯಾತ ಸಂಶೋಧನೆಯ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ? ಸೈನ್ಸ್ ಡೇಯನ್ನು ಯಾವ ವಿಜ್ಞಾನಿಯ ಸಂಶೋಧನೆಯ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ ಅಂತ. 1 JBS Haldane, PC Ray, JC Bose, CV Raman. ಈ ನಾಲ್ಕು ಜನ ಸೈಂಟಿಸ್ಟ್ಗಳಲ್ಲಿ ಯಾರ ವಿಜ್ಞಾನಿಯ ಹೆಸರಲ್ಲಿ ಸೈನ್ಸ್ ಡೇ ಆಚರಿಸ್ತೀವಿ ಅಂತ. ಬನ್ನಿ, ಸರಿಯಾದ ಉತ್ತರವನ್ನು ನೋಡೋಣ. ಸ್ನೇಹಿತರೆ, ಸರಿಯಾದ ಉತ್ತರ JC Bose. ಇವರ ಸಂಶೋಧನೆ ಖ್ಯಾತಿಗೋಸ್ಕರ ಸೈನ್ಸ್ ಡೇಯನ್ನು ಇಂಡಿಯಾದಲ್ಲಿ ಆಚರಿಸ್ತೇವೆ. ಮುಂದಿನ ಪ್ರಶ್ನೆ, ನಮ್ಮ ದೇಶದಲ್ಲಿ ಪರಮಾಣು ವಿಜ್ಞಾನಕ್ಕೆ ತಳಹದಿ ಹಾಕಿದವರು ಯಾರು? ಯಾರು ಪರಮಾಣು ವಿಜ್ಞಾನಕ್ಕೆ ಫೌಂಡೇಶನ್ ಹಾಕಿದ ವಿಜ್ಞಾನಿ ಯಾರು ಅನ್ನೋದು ಪ್ರಶ್ನೆ. ಬನ್ನಿ, ಮೊದಲನೇದು Raja Ramanna, Vikram Sarabhai, MGK Menon, Homi Jehangir Bhabha. ಈ ನಾಲ್ಕು ಜನ ವಿಜ್ಞಾನಿಗಳಲ್ಲಿ ಯಾರು ಪರಮಾಣು ವಿಜ್ಞಾನಕ್ಕೆ ತಳಹದಿ ಹಾಕಿದಂಥ ವಿಜ್ಞಾನಿ ಅನ್ನೋದು ಸರಿಯಾದ ಉತ್ತರವನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಸರಿಯಾದ ಉತ್ತರ ವಿಕ್ರಮ್ ಸಾರಾಭಾಯಿಯವರು. ವಿಕ್ರಮ್ ಸಾರಾಭಾಯಿಯವರು ಪರಮಾಣು ವಿಜ್ಞಾನಕ್ಕೆ ತಳಹದಿಯನ್ನು ಭಾರತದಲ್ಲಿ ಹಾಕಿದಂಥ ವಿಜ್ಞಾನಿ. ಮುಂದಿನ ಪ್ರಶ್ನೆ ಹೋಗೋಣ. ವಾಯ್ಸ್ ಮೇಲ್ ಇದು ಯಾರ ಸಂಶೋಧನೆ? ವಾಯ್ಸ್ ಮೇಲ್ ನಾವೇನು ಮಾಡ್ತೀವಿ, ಆ ವಾಯ್ಸ್ ಮೇಲ್ ಸಂಶೋಧನೆ ಮಾಡಿದಂಥ ವಿಜ್ಞಾನಿ ಯಾರು ಅಂತ. Alexander Graham Bell, J A. Fleming, V Poulsen, G Matthew. ಈ ನಾಲ್ಕು ಜನ ವಿಜ್ಞಾನಿಗಳಲ್ಲಿ ವಾಯ್ಸ್ ಮೇಲನ್ನು ಕಂಡುಹಿಡಿದವರು ಯಾರು ಅನ್ನೋದು ಪ್ರಶ್ನೆ. ಬನ್ನಿ ಸರಿಯಾದ ಉತ್ತರವನ್ನು ನೋಡೋಣ ಸ್ನೇಹಿತರೆ. ಸರಿಯಾದ ಉತ್ತರ ಜಿ ಮ್ಯಾಥ್ಯೂ. ಜಿ ಮ್ಯಾಥ್ಯೂ ಅವರು ಇವತ್ತು ನಾವು ಏನು ಉಪಯೋಗಿಸ್ತೀವಿ ವಾಯ್ಸ್ ಮೇಲ್ನ, ಅದನ್ನು ಕಂಡುಹಿಡಿದಂಥ ವಿಜ್ಞಾನಿ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಸಂಶೋಧನೆ ಇಂಧನ ಬಳಸದೆ ಪರಿಸರ ಮಾಲಿನ್ಯ ಮಾಡದೇ ಇರುವುದು ಆಗಿದೆ? ಅಂದರೆ ಈ ಕೆಳಗಿನ ಯಾವ ಸಂಶೋಧನೆ ಯಾವುದೇ ಇಂಧನವನ್ನು ಬಳಸದೆ ಚಲಿಸುತ್ತೆ, ಹಾಗೆ ಪರಿಸರಕ್ಕೂ ಯಾವುದೇ ಹಾನಿ ಮಾಡಲ್ಲ ಅಂತ ಸಂಶೋಧನೆ ಈ ಕೆಳಗಿನ ನಾಲ್ಕರಲ್ಲಿ ಯಾವುದು ಅನ್ನೋದು ಪ್ರಶ್ನೆ. ಒಂದು ರೇಡಿಯೋ, ಬೈಸಿಕಲ್, ವಾಷಿಂಗ್ ಮೆಷಿನ್, ಹಡಗು. ಈ ನಾಲ್ಕರಲ್ಲಿ ಯಾವುದು ಸರಿಯಾದ ಉತ್ತರ ನೋಡೋಣ ಸ್ನೇಹಿತರೆ. ಸರಿಯಾದ ಉತ್ತರ ಬೈಸಿಕಲ್. ಬೈಸಿಕಲ್ಗೆ ಯಾವುದೇ ಇಂಧನವನ್ನು ನಾವು ಬಳಸಲ್ಲ, ಹಾಗೆ ಅದು ಯಾವುದೇ ರೀತಿಯ ಪರಿಸರ ಮಾಲಿನ್ಯ ಕೂಡ ಮಾಡಲ್ಲ. ಹಾಗಾಗಿ ಅದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ತಪ್ಪಿಸಿಕೊಂಡ ಕೈದಿಯನ್ನು ಹಿಡಿಯಲು ಪೊಲೀಸರಿಗೆ ಈ ಕೆಳಗಿನ ಯಾವ ಸಂಶೋಧನೆ ಮೊದಲಿಗೆ ಸಹಕರಿಸಿತು? ಅಂದರೆ ತಪ್ಪಿಸಿಕೊಂಡಿದ್ದ ಕೈದಿಯನ್ನು ಪೊಲೀಸರು ಹಿಡಿಯೋಕ್ಕೆ ಈ ಕೆಳಗಿನ ಯಾವ ಸಂಶೋಧನೆಯನ್ನು ಮೊದಲಿಗೆ ಬಳಸಿದರು ಅಂತ ಪ್ರಶ್ನೆ. ಬನ್ನಿ ಯಾವುದು ಅಂತ ನೋಡೋಣ. ಟೆಲಿವಿಷನ್ ಅಂದರೆ TV, railway ರೈಲು, ವೈರ್ಲೆಸ್ ರೇಡಿಯೋ, ಸೂಕ್ಷ್ಮದರ್ಶಕ ಯಂತ್ರ. ಈ ನಾಲ್ಕರಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ನೋಡೋಣ. ಈ ನಾಲ್ಕರಲ್ಲಿ ಸ್ನೇಹಿತರೆ ಸರಿಯಾದ ಉತ್ತರ ಯಾವುದು ಅಂದರೆ ವೈರ್ಲೆಸ್ ರೇಡಿಯೋ. ಇದು ಸರಿಯಾದ ಉತ್ತರ. ವೈರ್ಲೆಸ್ ರೇಡಿಯೋವನ್ನು ಉಪಯೋಗಿಸಿಕೊಂಡು ತಪ್ಪಿಸಿಕೊಂಡ ಕೈದಿಯನ್ನು ಪೊಲೀಸರು ಹಿಡಿದರೆ ಅಂತ ಅರ್ಥ. ಮುಂದಿನ ಪ್ರಶ್ನೆ, ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಕೊಡುಗೆ ಈ ಕೆಳಗಿನವುಗಳಲ್ಲಿ ಯಾವುದು? ಮ್ಯಾಥಮೆಟಿಕ್ಸ್ ಕ್ಷೇತ್ರಕ್ಕೆ ಇಂಡಿಯನ್ಸ್ ಅವರ ಕೊಡುಗೆ ಏನು ಅನ್ನೋದು ಪ್ರಶ್ನೆಯಾಗಿದೆ. ಒಂದು lesser than, zero, into, equals. ಈ ನಾಲ್ಕರಲ್ಲಿ ಭಾರತೀಯರ ಕೊಡುಗೆ ಗಣಿತ ಕ್ಷೇತ್ರಕ್ಕೆ ಯಾವುದು ಅನ್ನೋದು ಪ್ರಶ್ನೆ. ಸ್ನೇಹಿತರೆ ಸರಿಯಾದ ಉತ್ತರವನ್ನು ನೋಡೋಣ. ಸರಿಯಾದ ಉತ್ತರ ಝೀರೋ. ಝೀರೋವನ್ನು ಗಣಿತ ಕ್ಷೇತ್ರಕ್ಕೆ ಪ್ರಪಂಚಕ್ಕೆ ಭಾರತೀಯರ ಕೊಡುಗೆಯಾಗಿದೆ. ಮುಂದಿನ ಪ್ರಶ್ನೆ, ಗಣಿತ ತರುಣರ ಆಟ ಎಂದು ಹೇಳಿದ ಗಣಿತಜ್ಞರು ಯಾರು? ಗಣಿತವನ್ನು ಯೂತ್ಸ್ ಪ್ಲೇ ಅಂತ ಹೇಳಿದಂಥ ಮ್ಯಾಥಮೆಟಿಷಿಯನ್ ಯಾರು ಅಂತ ಪ್ರಶ್ನೆ. G.H.R.D., Srinivasa Ramanujan, Euclid, Pythagoras. ಈ ನಾಲ್ಕರಲ್ಲಿ ನಾಲ್ಕು ಜನ ಗಣಿತಜ್ಞರಲ್ಲಿ ಯಾರು ಗಣಿತ ತರುಣರ ಆಟ ಅಂತ ಹೇಳಿದವರು ಅಂತ ಪ್ರಶ್ನೆ. ಬನ್ನಿ, ಸರಿಯಾದ ಉತ್ತರವನ್ನು ನೋಡೋಣ. ಸ್ನೇಹಿತರೆ, ಸರಿಯಾದ ಉತ್ತರ G.D. Hardy. ಇವರು ಗಣಿತ ತರುಣರ ಆಟ ಅಂತ ಹೇಳ್ತಾರೆ. ಸ್ನೇಹಿತರೆ, ಇಲ್ಲಿಗೆ ಈ ಜನರಲ್ ನಾಲೆಡ್ಜ್ quiz ಶೋ ಮುಕ್ತಾಯವಾಯಿತು. ಮತ್ತೆ ಮುಂದಿನ quiz ಶೋಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡ್ತಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ.